ಕೇರಳದಿಂದ ವಿಭೂತಿ ಮತ್ತು ನಿಂಬೆಹಣ್ಣು ದಾರ ಆ ಗಣ್ಯ ವ್ಯಕ್ತಿಯ ಮನೆಗೆ ಬರುತ್ತೆ.
ತಿರುಚೂರ್.
ಇಲ್ಲಿಗೆ ಯಾಕೆ ಬಂದ್ರಿ ಅವ್ರ ಮನೆಗೆ?
என்னத்துக்கு வந்திருக்கீங்க?
அவங்க பூஜை பண்ணிட்டு போகிறதுக்கு.
ಶತ್ರು ದೋಷ ಇದೆ, ಶತ್ರು ದೋಷ ಇದೆ.
ಎಚ್ ಡಿ ರೇವಣ್ಣ ನಿವಾಸಕ್ಕೆ ಕೇರಳದಿಂದ ವಿಭೂತಿ ಕೈದಾರವನ್ನ ತಂದಿರುವ ವ್ಯಕ್ತಿ ಭೇಟಿಗೆ ಅವಕಾಶ ನೀಡದೆ ವಾಪಸ್ ಕಳಿಸಿದ ರೇವಣ್ಣ ಮನೆಯ ಸಿಬ್ಬಂದಿ.
ಇಡೀ ಕರ್ನಾಟಕದ ಒಂದು ಜ್ವಲಂತ ಸಮಸ್ಯೆ ಇಡೀ ದೇಶದಾದ್ಯಂತ ತಲ್ಲಣಗೊಳ್ತಾ ಇದೆ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಅಪರಾಧ ಮಾಡಿದ ಮೇಲೆ ಅಪರಾಧಿ ಅಂತ ಹೇಳಿ ಕಾನೂನು ಸಾಬೀತು ಮಾಡಿದ್ರೆ ಅನುಭವಿಸ್ಲೇಬೇಕು, ಅದು ಸಹಜ ಕ್ರಿಯೆ. ಆದರೆ ಹುಟ್ಟಿದಾಗಲಿಂದ ನಿಂಬೆಹಣ್ಣು ನನಗೆ ಸಹಕಾರ ಕೊಡುತ್ತೆ, ನನಗೆ ಹೋಮ ಹವನಗಳು ಸಹಕಾರ ಕೊಡುತ್ತೆ ಅಂತ ನಂಬಿದ್ದು ಈ ಕ್ಷಣದಲ್ಲಿ ಏನಾಯಿತು ಬಿಡಿ, ಅದು ಅವರವರ ನಂಬಿಕೆ, ನಾನು ಅದ್ರ ಬಗ್ಗೆ ಮಾತನಾಡಲ್ಲ. ಆದರೆ ಕೇರಳದಿಂದ ವಿಭೂತಿ ಮತ್ತು ನಿಂಬೆಹಣ್ಣು ದಾರ ಆ ಗಣ್ಯ ವ್ಯಕ್ತಿಯ ಮನೆಗೆ ಬರುತ್ತೆ. ಆ ಗಣ್ಯ ವ್ಯಕ್ತಿಯ ಎಲ್ಲ ಕುಟುಂಬಸ್ಥರು ಅದನ್ನು ದೂರ ಮಾಡ್ತಾರೆ.
ಬಸವನಗುಡಿಯ ಎಚ್ ಡಿ ರೇವಣ್ಣ ನಿವಾಸಕ್ಕೆ ಕೇರಳದ ಪಾಲ್ಕಾಡ್ನ ನಿವಾಸಿ ವಿಜಯ್ ಕುಮಾರ್ ಬಂದಿರ್ತಾರೆ. ರೇವಣ್ಣ ಅವರಿಗೆ ಶತ್ರು ದೋಷ ಇದೆ ಅಂತ ಹೇಳ್ತಿರ್ತಾರೆ. ಹೀಗಾಗಿ ತ್ರಿಶೂರ್ನ ದುರ್ಗಾದೇವಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ವಿಭೂತಿಯನ್ನ ತಂದಿರ್ತಾರೆ. ಕೇರಳದ ಜೆಡಿಎಸ್ ಲೀಡರ್ ಕೃಷ್ಣಕುಟ್ಟಿ ಎಂಬುವವರು ಕಳಿಸಿದ್ರು, ಹೀಗಾಗಿ ಪ್ರಸಾದ ಕೊಡಲಿಕ್ಕೆ ಬಂದೆ ಅಂತ ಹೇಳ್ತಿರ್ತಾರೆ.
ಯಾರು ಹಂಗಿಂದ ಹಿಂಗೆ
இந்த பிரசாதம் கூட பார்த்துட்டு எடுத்துகிட்டு போகலான்னு நினைக்கிறேன்.
ಹ್ಞೂ
நல்லா வந்து காட்டுறேன். ஓப்பன் பண்ணுமா?
ಪ್ರಸಾದ ಕೊಟ್ಬಿಟ್ಟು ಹೋಗೋಕ್ಕೆ ಬಂದಿದ್ದೀನಿ ಅಂತ.
ಅಲ್ಲಿ ಯಾರು ಕೇಳಲ್ಲ, ಯಾರು ಜೆ ಡಿ ಎಸ್ ಲೀಡರ್ ಕೇಳಿ.
ಜೆ ಡಿ ಎಸ್ ಹಂಗೆ ಯಾರು ಇರ್ತಾರೆ?
அங்கேயா? அங்கே இப்போ பிரச்சனையாக இருக்குது. இந்த நானும் நானும் கிருஷ்ணன்குட்டி, நானும் கிருஷ்ணன்குட்டி கிருஷ்ணன்குட்டி
ಕೃಷ್ಣಮೂರ್ತಿ, ಕೃಷ್ಣಕುಟ್ಟಿ ವಿಶ್ವಮಾಯ. ಹೆಂಗಿರ್ತದ ಕೊಯ್ಲು?
திருச்சூர் திருச்சூர் திருச்சூர்.
ಹೊಸೂರ್ಲೆ, ತಿರುಚೂರ್.
ಇಲ್ಲಿಗೆ ಯಾಕೆ ಬಂದ್ರಿ ಅವ್ರ ಮನೆಗೆ?
என்னத்துக்கு வந்திருக்கீங்க?
அவங்க பூஜை பண்ணிட்டு போகிறதுக்கு.
யாருக்கு?
ரேவண்ணா சாருக்கு.
ரேவண்ணா சாருக்கு.
ಪರಿಚಯನ ಕೇಳಿ ಅವ್ರು.
ನಿಮ್ಗೆ தெரியுமா ಅವರು?
சரி,
ಎಷ್ಟು ಸಲ ಯಾವಾಗಲೂ ಬರ್ತಾ ಇರ್ತಾರೆ ಕೇಳಿ ಅಣ್ಣ.
எப்போ தெரியுமா?
திருச்சூரில் கிருஷ்ணன்குட்டி இருக்குது, ஜேடிஎஸ் மந்திரி.
ಹಾಂ ಹಾಂ ಹಾಂ.
அவங்கெல்லாம் இதெல்லாம் ஒரே பார்ட்டி பொலிட்டிக்கல்.
ಅವರು ಹಾಂ. ನಿಮಗೆ எவ்வளோ பாறை வந்துடுற நீங்கள்?
இது ஃபஸ்ட் டைம் இங்கே வந்தது, ஃபஸ்ட் டைம் இங்கே வந்து ಕುಮಾರಸ್ವಾಮಿ.
ಇದೇ ಹಾಂ.
ಓಪನ್ ಮಾಡಿ.
ನನಗೆ ಇಲ್ಲಿ ಪ್ರಶ್ನೆ ಏನು ಅಂದರೆ, ದಾರ ಮತ್ತು ನಿಂಬೆಹಣ್ಣು ವಿಭೂತಿ ಕೇರಳದಿಂದ ತಂದ್ರಲ್ಲ, ಕೊಡೋಕೆ ಹೋದ್ರಲ್ಲ, ಅವ್ರು ಬೇಡ ಅಂತ ಹೇಳಿದ್ರಲ್ಲ ಸಿಬ್ಬಂದಿ, ಮೊದಲೇ ಈ ವಿಭೂತಿಗೆ ಆ ಶಕ್ತಿ ಇರಲಿಲ್ವಾ? ನನ್ನ ಇವ್ರು ಬೇಡ ಅಂತಾರೆ, ನಾನು ಹೋಗ್ಲೇಬೇಕು, ಅವ್ರ ಕೈ ಸೇರ್ಲೇಬೇಕು ಅಂತ ಆ ಮನ್ಸಾಗ್ಲಿಲ್ವಾ ವಿಭೂತಿ, ನಿಂಬೆಹಣ್ಣು ಮತ್ತು ದಾರಕ್ಕೆ? ಒಲಿ ಸಿಬ್ಬಂದಿ ಹೇಳಿದ್ರಲ್ಲ, ಆ ಸಿಬ್ಬಂದಿ ಮಾತಿಗೆ ಕವಡೆ ಕಿಮ್ಮತ್ತು ಕೊಡ್ದಾಗೆ ಅದು ಯಾರಿಗೆ ಸೇರ್ಬೇಕೋ ಅಲ್ಲಿ ಹೋಗಿ ಸೇರ್ಬೋದಾಗಿತ್ತಲ್ವಾ, ರಕ್ಷಣೆ ಕೊಡ್ಬೋದಾಗಿತ್ತಲ್ವಾ? ಹಾಗಾದ್ರೆ ಇಲ್ಲೇ ತಿಳ್ಕೊಳ್ಳಿ, ನಿಂಬೆಹಣ್ಣು, ವಿಭೂತಿ, ದಾರ ಖಂಡಿತ ಅದಕ್ಕೆ ಶಕ್ತಿ ಇಲ್ಲ. ನಮ್ಮ ಒಂದು ನಂಬಿಕೆ ಅಥವಾ ಭ್ರಮೆ.
ಹೆಂಗೆ ತಮಿಳ್ನಾಡ್ಲೆ, ಹಿಂಗೆ ಕೇರಳಲೆ?
ಕೇರಳ ಕೇರಳ ಕೇರಳ.
ಕೇರಳಕಾರ.
ಹ್ಞೂ, ಎಲ್ಲ ಜೆ ಡಿ ಎಸ್ I.
ಹಾಂ, ಎಲ್ಲ ಜೆ ಡಿ ಎಸ್.
ಸರಿ, ಓಕೆ, ಇದು ಬೇಡ.
ಏನು ಏನ್ ಭಯ ಅದು? ಏನು?
ಕೇರಳದ ಪಾಲಕ್ಕಾಡಿನಿಂದ ಒಬ್ಬ ವ್ಯಕ್ತಿ ಪೂಜೆ ಸಲ್ಲಿಸಿಕೊಂಡು ಶತ್ರು ದೋಷ ಇದೆ, ಅದು ನಾಶ ಮಾಡುತ್ತೆ ಅಂತ ಹೇಳಿ ಆ ಇಡೀ ವಸ್ತುಗಳನ್ನ ತಗೊಂಡು ಬರ್ತಾರೆ. ಶತ್ರು ದೋಷ ಇರಲಿ, ನನ್ನ ಪ್ರಶ್ನೆ ಇಲ್ಲಿ ಇಲ್ಲಿ ಅಪರಾಧಿ ಸ್ಥಾನದಲ್ಲಿ ನಿಂತಿರೋರ್ನ ನಿರಪರಾಧಿ ಅಂತ ಮಾಡಲಿಕ್ಕೆ ಆ ಪೂಜೆಯ ವಸ್ತುಗಳು ಸಹಕಾರ ಮಾಡಲಿಲ್ವಲ್ಲ. ಹಾಗಾದರೆ ಅವಕ್ಕೂ ಗೊತ್ತಾಗಿದೆ ನಮಗಿಲ್ಲಿ ಸ್ಥಳ ಇಲ್ಲ ಅಂತ. ಅದು ನಾನು ವ್ಯಕ್ತಿಗತವಾಗಿ ಮಾತನಾಡೋಲ್ಲ, ನಂಬಿಕೆ ಅನ್ನೋದು ಅವರವರಿಗೆ ಬಿಟ್ಟ ವಿಷಯ. ನನ್ನ ಒಂದು ತುಮಲ ಅಥವಾ ಕುತೂಹಲ ಅಂತ ಹೇಳ್ತೀನಿ. ಕೈಯಲ್ಲಿ ಜೀವನ ಪರ್ಯಂತ ನಿಂಬೆಹಣ್ಣಿಲ್ದಲೆ ಯಾವುದೇ ಕೆಲಸ ಮಾಡ್ದಲೇ ಇದ್ದಂತಹ ವ್ಯಕ್ತಿಗೆ ನಿಂಬೆಹಣ್ಣು ಕೂಡ ಕೈ ಹಿಡಿಲಿಲ್ವಲ್ಲ. ಪ್ರತಿಯೊಂದಕ್ಕೂ ವಾಸ್ತು, ಒಳ್ಳೆ ಕಾಲ, ಸುವರ್ಣ ಕಾಲ ಅಂತ ಹೇಳುವಂಥ ಭವಿಷ್ಯ ನಂಬಿರುವಂತಹ ವ್ಯಕ್ತಿಗೆ ಇಂಥ ಸ್ಥಿತಿಯಲ್ಲಿ ಆ ಭವಿಷ್ಯ, ಹೋಮ ಹವನ, ಮಂತ್ರ ತಂತ್ರಗಳು, ಪೂಜೆ ಪುನಸ್ಕಾರಗಳು ಕೂಡ ವರ್ಕೌಟ್ ಆಗಲಿಲ್ವಲ್ಲ. ಕೊನೆಯದಾಗಿ ಎಲ್ಲಿಂದಲೋ ಯಾವುದೋ ರಾಜ್ಯದಿಂದ ಬಂದಂಥ ಧಾರಾ ನಿಂಬೆಹಣ್ಣು ಅವ್ರ ಕೈಲಿ ಕೊಡ್ಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ವಲ್ಲ. ಇದೆಲ್ಲದರ ಸನ್ನಿವೇಶವನ್ನು ನೋಡಿಕೊಂಡಂತ ನಾವು ಕೊನೆಯದಾಗಿ ನಾವೇನು ತೀರ್ಮಾನ ಮಾಡ್ಕೊಳ್ಬೇಕಾಗಿದೆ, black magic, ಮಂತ್ರತಂತ್ರಗಳು ಕೇವಲ ನಮ್ಮ ಭ್ರಮೆ ಅಷ್ಟೇ. ನಾವು ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ತಪ್ಪು ಮಾಡಲಿಲ್ಲ, ಶಿಕ್ಷೆ ಅನುಭವಿಸಾಗಿಲ್ಲ. ಹಾಗಾಗಿ ಯಾರೂ ಕೂಡ ತಪ್ಪು ಮಾಡ್ದ ನಮ್ಮ ಹಿಂದೆ ಬರಲ್ಲ. ತಪ್ಪು ಮಾಡಿದರೆ ಏಕಾಂಗಿತನ, ದುಃಖ, ತುಂಬಾನಗಳು, ಅಳು ಎಲ್ಲವೂ ಬರುತ್ತೆ. ಅದರಲ್ಲಿ ಯಾರೂ ಭಾಗಿಯಾಗಲ್ಲ. ಸುಖದಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ. ಆಗ ಪೂಜೆ, ಪುನಸ್ಕಾರ, ಹೋಮ, ಹವನ, ಜನಸ್ತೋಮ, ಹೂನಾರಗಳು, ಕೇಕೆಗಳು, ಜೈಕಾರಗಳೆಲ್ಲವೂ ಬರ್ತವೆ. ನನ್ನ ಮನಸ್ಸೇನು ಗೊತ್ತಾ, ಅಂಥ ಘೋಷಣೆಗಳ ಬಿದ್ದಾಗ ಮೇಲೆ ಕೂತಿ ಮೇಲೆ ಕೂತ್ಕೊಂಡು ಆಡಂಬರ ಮಾಡಿಕೊಂಡು ಮೆರೆಯೋದು ಬೇಡ. ತಪ್ಪು ಮಾಡಿದಾಗ ಏಕಾಂಗಿಯಾಗಿ ಅಳದು ಬೇಡ. ಕುಗ್ಗದೆ ಹಿಗ್ಗದೆ ಸಮಾಧಾನಿಯಾಗಿ ನಮ್ಮ ತನವನ್ನು ನಾವು ಕಾಪಾಡಿಕೊಂಡು ಜನರ ಮಧ್ಯೆ ಜನರಾಗಿ ಬಾಳೋಣ. ವಾಮಾಚಾರಕ್ಕಿಲ್ಲಿ ಕಾಲ ಇಲ್ಲ, ಅವಕಾಶ ಇಲ್ಲ. ಇಲ್ಲೇನಿದ್ರು ನೇರ ನೇರ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಇದು ನಾನು ಹೇಳಿದ್ದಲ್ಲ, ಅವರೇ ಹೇಳಿದ್ದು. ಇದಕ್ಕೇನು ಹೇಳ್ತೀರಿ? ನನ್ನ ಪ್ರಶ್ನೆ ಅಲ್ಲ. ಟಿ ವಿಲಿ ಬಂದಿದ್ದು ಯಥಾ ಪ್ರಕಾರ ನಿಮ್ಮ ಮುಂದೆ ಕೊಟ್ಟಿದ್ದೀನಿ, ವಿಡಿಯೋದಲ್ಲಿ ಬಂದಿದ್ದನ್ನು ಯಥಾ ಪ್ರಕಾರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಆ ವಿಷಯದ ಬಗ್ಗೆನೇ ಮಾತಾಡ್ದಲೆ ನಾನು ನಿಂಬೆಹಣ್ಣು ದಾರ ಮತ್ತು black magic ಬಗ್ಗೆ ಇಷ್ಟು ನಂಬ್ಕೊಂಡು ಬಂದಂತಹ ವ್ಯಕ್ತಿಗೆ ಅಟ್ಲೀಸ್ಟ್ ಒಂದು ಸಣ್ಣ ದಾರವನ್ನು, ಸಣ್ಣ ಆ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗಲೇ ಇಲ್ವಲ್ಲ ಅದ್ರ ಕೈಲಿ ಅಂತ ಯೋಚನೆ ಅಷ್ಟೇ. ದಯವಿಟ್ಟು ಸ್ನೇಹಿತರೆ, ಈ ವಾಮಾಚಾರಕ್ಕೆ, mata manthraಗಳಿಗೆ ಬಲಿಯಾಗಬೇಡಿ, ಅದನ್ನು ನಂಬೇಡಿ. ನಿಮ್ಮ ತನವನ್ನು ನಿಮ್ಮನ್ನು ನಂಬಿಕೊಂಡು ಬದುಕಿ. ಎಷ್ಟು ದಿವಸ ಇರ್ತೀರಿ ಅಂತ ಮುಖ್ಯ ಅಲ್ಲ, ಹೇಗಿರ್ತೀರಿ ಅಂತ ಮುಖ್ಯ ಅಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವಾಗದ ಹಾಗೆ ಕೆಲವೇ ಕೆಲವು ದಿನಗಳು ಬದುಕೋಣ. ಮನುಷ್ಯನೊಂದಿಗೆ ಮನುಷ್ಯನಾಗಿ ಬದುಕೋದನ್ನು ಕಲಿಯೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.